Hi guys, welcome back to my YouTube channel G R Shalini vlogs. Guys, ಇವತ್ತು ಇನ್ನೊಂದು ಬ್ಯೂಟಿ ಟಿಪ್ ಜೊತೆ ಬಂದಿದ್ದೀನಿ. ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಎಲ್ಲ ಮತ್ತು ನನ್ನ ಫ್ಯಾಮಿಲೀಸ್ ಎಲ್ಲ ಕೇಳ್ತಾಯಿದ್ರು, ಯಾಕೆ ನಿನ್ಗೆ ಇಷ್ಟೊಂದು ಪಿಂಪಲ್ ಆಗಿದೆ ಅಂತ. ಸೊ ಅದಕ್ಕೆ ನಾನು ಲಾಸ್ಟ್ ಫ್ಯೂ ಡೇಸಿಂದ ಹೋಮ್ ಮೇಡ್ ಸೋಪ್ನ ಪ್ರಿಪೇರ್ ಮಾಡ್ಕೊಂಡು ಹಚ್ಕೋತಾ ಇದ್ದೀನಿ ಗೈಸ್. ಬಟ್ ಗುಡ್ ರಿಸಲ್ಟ್ ಬಂದಿದೆ. ಸೊ ಆ ಸೋಪ್ನ ಯಾವ ಥರ ಪ್ರಿಪೇರ್ ಮಾಡೋದು ಮನೇಲಿ ಮತ್ತು ಅದರಿಂದ ಏನು ಉಪಯೋಗ ಆಗ್ತಿದೆ ಸ್ಕಿನ್ಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಗೈಸ್, ಯಾವ ಥರ ಸೋಪ್ನ ಪ್ರಿಪೇರ್ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ನಾವು ಸೋಪ್ ಮಾಡ್ತಾಯಿದ್ದೀವಿ, ಹೋಮ್ ಮೇಡ್ ಸೋಪು. ಆ ಸೋಪ್ ಪ್ರಿಪೇರ್ ಮಾಡೋದಕ್ಕೆ ಎರಡು ಪದಾರ್ಥಗಳಿದ್ದರೆ ಸಾಕು. ಸೊ ಮೊದಲನೇದಾಗಿ ನಾನು ಯೂಸ್ ಮಾಡ್ತಾ ಇರೋದು ಕ್ಯಾರೆಟ್. ಸೊ ಈ ಕ್ಯಾರೆಟ್ನ ಏನು ಮಾಡಬೇಕು ಅಂತ ಅಂದರೆ, ನೀವು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಗೈಸ್. ಕಟ್ ಮಾಡಿಕೊಂಡು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ಳಿ.
ಈ ಕ್ಯಾರೆಟಿಂದ ಏನೇನು ಉಪಯೋಗ ಆಗುತ್ತೆ ಅಂದರೆ ಗೈಸ್, ನಿಮ್ಮ ಸ್ಕಿನ್ನಲ್ಲಿರೋ ಪಿಂಪಲ್ ಕಲೆಗಳನ್ನ ಕಡಿಮೆ ಮಾಡುತ್ತೆ. ಪ್ಲಸ್ ಕ್ಯಾರೆಟಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಇರೋದ್ರಿಂದ ನಿಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ,
ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊಳ್ಬೇಕು ಗೈಸ್. ರುಬ್ಕೊಳ್ಳುವಾಗ ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ವಾಟರ್ ಹಾಕ್ಕೊಳ್ಳಿ, because ಅದು ಚೆನ್ನಾಗಿ ರುಬ್ಬಲಿ ಅಂತ. ರುಬ್ಬಾದ್ಮೇಲೆ ಅದನ್ನ ರುಬ್ಬಾದ್ಮೇಲೆ ಅದನ್ನ ಫಿಲ್ಟ್ರ್ ಮಾಡಿ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳಿ.
ನಾನು ಯೂಸ್ ಮಾಡ್ತಾ ಇರೋದು ಪಿಯರ್ ಸೋಪು. Because pear ಸೋಪಿಂದ ನಮ್ಮ ಡ್ರೈ ಆಗಿರೋ ಸ್ಕಿನ್ನ ರೆಡ್ಯೂಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಪಿಯರ್ ಸೋಪ್ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಈ ಸೋಪಲ್ಲಿ ninety eight percent pure glycerin and natural oil ಇರೋದ್ರಿಂದ ಈ ಸೋಪು ಬೆಸ್ಟ್ ಆಗುತ್ತೆ ನಮ್ಮ ಸ್ಕಿನ್ಗೆ ಅಂತ ಈ ಈ ಸೋಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಪಿಯರ್ ಸೋಪನ್ನ ತಗೊಂಡು ನೀಟಾಗಿ ಅದನ್ನು ತುರ್ಕೋಬೇಕು ಗೈಸ್, ಯಾಕೆಂದರೆ ಅದು ಬಾಯ್ಲ್ ಆಗಬೇಕಲ್ಲ. ಸೊ ಅದಕ್ಕೋಸ್ಕರ ಚೆನ್ನಾಗಿ ತುರ್ಕೊಳ್ಳಿ. ತುರ್ಕೊಂಡಾದಮೇಲೆ ಸೊ ಆಲ್ರೆಡಿ ನಾನು ಸ್ಟವ್ ಮೇಲೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀವಿ. ಆ ಬಿಸಿನೀರಿಗೆ.
ಸೊ ನೋಡಿ, ಕಾದಿದೆ. ಅದಕ್ಕೆ ಒಂದು ಸ್ವಲ್ಪ ಅದಕ್ಕಿಂತ ಚಿಕ್ಕದಾಗಿರೋ ಬೌಲ್ ತೊಗೊಳ್ಳಿ. ತೊಗೊಂಡು ನಾವೇನು ತುರಿದಿಟ್ಕೊಂಡಿದ್ವಿ ಆ ಸೋಪ್ನ ಆ ಬೌಲ್ ಒಳಗಡೆ ಹಾಕಬೇಕು. ಸೊ ನೋಡಿ, ಆ ಥರ ಹಾಕಿದಾಗ ಆ ಸೋಪು ಮೆಲ್ಟ್ ಆಗಬೇಕು. ಸೊ ಮೆಲ್ಟ್ ಆಗಬೇಕು ಅಂದರೆ ನೀವು ಸ್ವಲ್ಪ ಲೈಟಾಗಿ ಬಾಡಿಸ್ತಾ ಇದ್ದರೆ ಆ ಬಿಸಿನೀರು ಶಾಖಕ್ಕೇ ಸೋಪು ಮೆಲ್ಟ್ ಆಗುತ್ತೆ. ನೋಡಿ, ಇವಾಗ ಲೈಟಾಗಿ ಮೆಲ್ಟ್ ಆಗ್ತಾ ಇದೆ ಸೋಪು. ಫೈನಲಿ ಅದು ಲಿಕ್ವಿಡ್ ಥರ ಕನ್ವರ್ಟ್ ಆದಮೇಲೆ ನೋಡಿ, ಇವಾಗ ಅದು ಫುಲ್ಲು ಕರಗಿದೆ ಸೋಪು. ಅದಕ್ಕೆ ಇವಾಗ ನಾವು ಆಲ್ರೆಡಿ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಕ್ಯಾರೆಟು, ಅದನ್ನು ಆ ಸೋಪ್ಗೆ ಆ್ಯಡ್ ಮಾಡಬೇಕು ಗೈಸ್. ನೋಡಿ, ಆ್ಯಡ್ ಮಾಡಿಬಿಟ್ಟು ಮತ್ತೆ ಲೈಟಾಗಿ ನೀವು ಬಾಡಿಸ್ಕೊಳ್ಳಿ, ಎರಡು ಮಿಕ್ಸ್ ಆಗುತ್ತೆ. ಸೊ ಈಗ ಅವೆರಡು ಮಿಕ್ಸ್ ಆಗಿದೆ ಗೈಸ್. ಅದಕ್ಕೆ ನಾವು ಇವಾಗ ವಿಟಮಿನ್ ಇ ಟ್ಯಾಬ್ಲೆಟ್ನ ಒಂದು ಟೂ ಕ್ಯಾಪ್ಸುಲ್ ತೊಗೊಳ್ಳೋಣ. ತೊಗೊಂಡು ಅದೇ ಮಿಕ್ಸ್ ಆಗಿದೆಯಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಏನಕ್ಕೆ ನಾನು ವಿಟಮಿನ್ ಇ ಟ್ಯಾಬ್ಲೆಟ್ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ನಿಮ್ಮ ಫೇಸಲ್ಲಿರೋ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಇದ್ದರೆ ಅದು ಕಡಿಮೆ ಮಾಡುತ್ತೆ, ಮತ್ತು ನಿಮ್ಮದು ಪಿಂಪಲ್ ಮಾರ್ಕ್ ಮತ್ತು ಫೇಸಲ್ಲಿರೋ ಪಿಗ್ಮೆಂಟೇಷನ್ಸ್ನೆಲ್ಲನೂ ಕೂಡ ರೆಡ್ಯೂಸ್ ಮಾಡುತ್ತೆ. ಆ ರೀಸನ್ಗೆ ನಾನು ವಿಟಮಿನ್ ಇ ಟ್ಯಾಬ್ಲೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕ್ಯಾಪ್ಸುಲ್ ಆದಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದನ್ನು ಒಂದು ಆ್ಯಕ್ಚುಲಿ ಮೋಲ್ಡಲ್ಲಿ ಹಾಕ್ಬಿಟ್ಟು ಮಾಡಬೇಕಿತ್ತು ಗೈಸ್. ಮೋಲ್ಡು ನಾನು ಆರ್ಡ್ರ್ ಮಾಡಿದ್ದೆ, ಬಂದಿರಲಿಲ್ಲ ಆನ್ಲೈನಿಂದ. ಸೊ ಅದಕ್ಕೋಸ್ಕರ ಓನ್ಲಿ ಫೇಸಿಗೆ ಮಾಡ್ಕೋತಾ ಇರೋದ್ರಿಂದ ಈಸಿಯಾಗಿ ಮನೇಲೇ ಬೌಲ್ಸ್ ಚಿಕ್ಕ ಚಿಕ್ಕದಿರುತ್ತಲ್ಲ, ಚಿಕ್ಕ ಬಟ್ಲು, ಆ ಬಟ್ಲು ಎತ್ಕೊಂಡಿದ್ವಿ. ಸೊ ನಾನು ಫೇಸ್ಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿನೇ ನಂಗೆ ಸಾಕು. ಅದಕ್ಕೆ ಸೊ ಫಸ್ಟು ನಾವು ಏನು ಮಾಡಬೇಕು ಅಂದರೆ, ಒಂದು ಬಟ್ಲು ಎತ್ಕೊಂಡಿದ್ದೀವಲ್ಲ, ಆ ಬಟ್ಲಿಗೆ ಆಯಿಲ್ ಹಚ್ಕೊಳ್ಳಿ. ಆಯಿಲ್ ಹಚ್ಕೊಂಡು ಅದೇನು ನಾವು ಆಲ್ರೆಡಿ ಈಗ ಪ್ರಿಪೇರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಆ ಬಟ್ಲಿಗೆ ಹಾಕ್ಕೊಳ್ಳಿ ಗೈಸ್. ನೀಟಾಗಿ ಹಾಕ್ಕೊಂಡು ನೆಕ್ಸ್ಟು ಹಾಕ್ಕೊಂಡಾದಮೇಲೆ ಒಂದು half an hour or minimum half an hour or one hour ಅದನ್ನ ಫ್ರೀಸ್ ಇಡೋಕ್ಕಿಡಿ. ಜಸ್ಟ್ ಒಂದು ಹಾಫ್ ಆನ್ ಅವರ್ ನೀವು ಫ್ರೀಸ್ ಮಾಡಿದ್ರೆ ಸಾಕು. ಸೊ ನಾನು ಹಾಫ್ ಆನ್ ಅವರ್ ಬಿಟ್ಟು ರೆಫ್ರಿಜರೆಂಟಿಂದ ತೊಗೊಂಡಾಗ ಈ ಥರ ಬಂದಿದೆ ನೋಡಿ ಗೈಸ್. ಎಷ್ಟು ಚೆನ್ನಾಗಿ ಸೋಪ್ ಪ್ರಿಪೇರ್ ಮಾಡ್ಕೋಬೋದು ಮನೇಲೇ ಅಂತ.
ಚೆನ್ನಾಗಿ ಬಂದಿದೆ ನೋಡಿ. ನಾನು ಫೇಸಿಗೆ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪನೇ ನನಗೆ ಇದೆ, ನನಗೆ one month to one and half month ಬರುತ್ತೆ ಇದೇ ಸೋಪು ನನಗೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಗಾಯ್ಸ್, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. Because ನನ್ನ ನಾನು ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ನೀವು ನೋಡಿ ನಂಗೆ ತುಂಬ ಪಿಂಪಲ್ ಇತ್ತು. ಸೊ ಇವಾಗ ನಾನು ಫ್ಯೂ ಲಾಸ್ಟ್ ಫ್ಯೂ ಡೇಸಿಂದ ಈ ಸೋಪ್ ಯೂಸ್ ಮಾಡ್ತಾ ಇರೋದ್ರಿಂದ ನನ್ನ ಫೇಸಲ್ಲಿರೋ ಪಿಂಪಲ್ಸ್ ಎಲ್ಲ ರೆಡ್ಯೂಸ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನಿಮಗೂ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಶೇರ್ ಮಾಡಿಕೊಂಡೆ. ಸೊ ಈ ಟಿಪ್ ನಿಮ್ಗೆ ಇಷ್ಟ ಆಗಿದ್ದರೆ ಗಾಯ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ guys. Thanks for watching, take care all. ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗಾಯ್ಸ್. ಬಾಯ್.